ಹೊನ್ನಾವರ ಬಂದರು ವಿಸ್ತರಣೆ ಕಾಮಗಾರಿಯನ್ನ ಶನಿವಾರ ದಿಢೀರಾಗಿ ಕೈಗೊಳ್ಳುತ್ತಿರುವುದನ್ನು ಮೀನುಗಾರರು ವಿರೋಧಿಸಿದ್ರು. ಇದರಿಂದಾಗಿ ಕಾಮಗಾರಿ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ರವಿವಾರ ಜಿಲ್ಲಾ ಉಸ್ತುವಾರಿ ಸಚಿವರ ಸಮ್ಮುಖದಲ್ಲಿ ಮೀನುಗಾರ ಪ್ರಮುಖರು, ಅಧಿಕಾರಿಗಳು ಸಭೆ ನಡೆಸಿದ ನಂತರ ಕಾಮಗಾರಿ ಬಗ್ಗೆ ನಿರ್ಧರಿಸುವ ತೀರ್ಮಾನಕ್ಕೆ ಬರಲಾಗಿದೆ. ಕಾಸರಕೋಡ್ ಟೊಂಕಾದಲ್ಲಿ ಹೊನ್ನಾವರ ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಸಹಭಾಗಿತ್ವದಲ್ಲಿ ನಿರ್ಮಿಸಲಾಗುತ್ತಿರುವ ಖಾಸಗಿ ವಾಣಿಜ್ಯ ಬಂದರು ಯೋಜನೆಯ ಅನುಷ್ಠಾನದ ವಿರುದ್ಧ ಸ್ಥಳೀಯರ ಪರವಾಗಿ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿಯ ದಾವೆ ದಾಖಲಾಗಿದೆ. ಈ ರಿಟ್ನಲ್ಲಿ ಅರಣ್ಯ ಸರ್ವೆ ನಂಬರ್ 233 ಮತ್ತು 237ರಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸವನ್ನ ಮಾಡದಂತೆ ಉಚ್ಚ ನ್ಯಾಯಾಲಯವು ಸರ್ಕಾರ ಮತ್ತು ಹೊನ್ನಾವರ ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ಗೆ ಆದೇಶ ಮಾಡಿದೆ. ರಿಟ್ ಅರ್ಜಿಯ ವಿಚಾರಣೆ ನಡೆಯುತ್ತಿದ್ದರೂ ಹೊನ್ನಾವರ ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯು ಕಾಸರಗೋಡ್ನಲ್ಲಿ ಉದ್ದೇಶಿತ ವಾಣಿಜ್ಯ ಬಂದರು ಮತ್ತು ಚತುಷ್ಪಥ ರಸ್ತೆಯ ಕೆಲಸವನ್ನ ಆರಂಭಿಸಲು ಮುಂದಾಗಿರುವುದನ್ನು ಶನಿವಾರ ಮೀನುಗಾರರು ವಿರೋಧಿಸಿದರು. ವಾರಾಂತ್ಯದ ಲಾಕ್ಡೌನ್ ಇದ್ರೂ ಕೋವಿಡ್ ನಿಯಮಗಳನ್ನ ಮೀರಿ ಬಂದರು ಪ್ರದೇಶದಲ್ಲಿ 500ಕ್ಕೂ ಹೆಚ್ಚು ಪೊಲೀಸ್ ಬಲ ಬಳಸಿ ಶನಿವಾರ ಉದ್ದೇಶಿತ ವಾಣಿಜ್ಯ ಬಂದರು ಪ್ರದೇಶಕ್ಕೆ ಹೋಗಲು ರಸ್ತೆ ನಿರ್ಮಾಣ ಕಾಮಗಾರಿ ಆರಂಭಿಸಿದ್ದಕ್ಕೆ ಮೀನುಗಾರರು ಆಕ್ಷೇಪಿಸಿದ್ದಾರೆ. ಎಷ್ಟೇ ವಿರೋಧ ಮಾಡಿದ್ರೂ ಶೆಡ್ ತೆರವು ಕಾಮಗಾರಿ ಮುಂದುವರಿಸಿರುವುದನ್ನು ವಿರೋಧಿಸಿ ಮೀನುಗಾರರು ರಾಷ್ಟ್ರಪತಿ ಮತ್ತು ಪ್ರಧಾನ ಮಂತ್ರಿಗಳಿಗೆ ದಯಾಮರಣ ಅರ್ಜಿ ಸಲ್ಲಿಸಿದರು. ಇನ್ನು ಸ್ಥಳದಲ್ಲಿದ್ದ ಭಟ್ಕಳ ಉಪವಿಭಾಗಾಧಿಕಾರಿ ಮತ್ತು ಮೀನುಗಾರರ ಮುಖಂಡರ ನಡುವೆ ಮಾತುಕತೆ ನಡೆಯಿತು. ಬಂದರು ಕಾಮಗಾರಿ ಮುಂದುವರಿಸದಂತೆ ಮತ್ತು ಕಾಮಗಾರಿಯ ಯೋಜನೆ ಏನು ಎನ್ನುವುದನ್ನು ಮೀನುಗಾರರಿಗೆ ಮೊದಲು ವಿವರಿಸಬೇಕೆಂದು ಉತ್ತರ ಕನ್ನಡ ಜಿಲ್ಲಾ ಸಹಕಾರಿ ಮೀನು ಮಾರಾಟ ಫೆಡರೇಷನ್ ಅಧ್ಯಕ್ಷ ರಾಜು ತಾಂಡೇಲ್ ಆಗ್ರಹಿಸಿದರು.
ನೀವು ರೋಡ್ ಮಾಡ್ಕೊಂಡು ಬಂದ ಅಲ್ಲಿ ಕಾಂಕ್ರೀಟ್ ರೋಡ್ ಮಾಡಿದ್ರೆ ಅವಾಗ ಈಗ ಅಲ್ಲಿಂದ ಬಿಟ್ಕೊಂಡು ಇಲ್ಲಿ ಮಧ್ಯದಲ್ಲಿ ಎಲ್ಲಾದ್ರೂ ಮಾಡ್ಲಿಕ್ಕೆ ಕಾನೂನು ಇತ್ತ? ನಾನು ಅಧ್ಯಕ್ಷ ಆಗೈತೆ, ಮೇನ್ ರೋಡಿಂದ ಮಾಡ್ತೇನೆ, ಅಲ್ಲಿ ಆಗ ಅಲ್ಲಿ ರೋಡ್ ಬಂದಿದಿಂದ ಮಾಡ್ಕೊಂಡ್ ಬರ್ತಾರೆ. ಒಂದು ರೂಲ್ಸ್ ಇತ್ತಲ್ಲ, ಅದು ಎಲ್ಲಿಂದ ಕಂಟಿನ್ಯೂ ಮಾಡ್ಕೊಂಡ್ ಬರ್ಬೇಕಲ್ಲ.
ಇಲ್ಲಿ ಡೆವಲಪ್ಮೆಂಟ್ ಮಾಡ್ತಾ ಇರೋದು ಕೂಡ
ಅಲ್ಲ ಅಲ್ಲ ಆಗಿದಿತ್ತಲ್ಲ, ನಾವೇನಿತ್ತು ಅಲ್ಲಿಂದ ರೋಡ್ ಮಾಡಿದ್ವಿ, ನೀವು ಮೊದ್ಲೇ ಅಲ್ಲಿಂದಾನೇ ಮಾಡಿದ್ವಿ. ಈಗ ಅಲ್ಲಿಂದ ಮಾಡಿದಕ್ಕೆ ಅದಕ್ಕೆ ಸ್ಟೇ ಸಿಕ್ಕಿದೆ ಅಲ್ಲ.
ಮುಂಚೆ ಆಗಿರೋ ವರ್ಕ್ ಆ ಕಾಮಗಾರಿ ನಾವು ಅದನ್ನು ಮತ್ತೆ ಏನು ಡೆವಲಪ್ಮೆಂಟ್ ಆಗ್ತಾ ಇಲ್ಲ.
ಅಲ್ಲ ಭಯ, ನಾವೇನ್ ಹೇಳುದು, ಈಗ ಅದು ಬಿಟ್ಕೊಂಡು ಇಲ್ಲಿಂದ ಹೆಂಗ್ ಡೆವಲಪ್ಮೆಂಟ್ ಮಾಡ್ತೀರಾ? ಅದು ರೋಡು ಅದೇ ಇದಕ್ಕೆ ಟಚ್ ಅಲ್ಲಿಂದ.
ಈಗ ನಾವಿಲ್ಲಿ ಬ್ರೇಕ್ ವಾಲ್ ಅಥವಾ ತಡೆಗೋಡೆ ಮಾಡ್ಲಿಕ್ಕೂ ಕೂಡ ನಮ್ಗೆ ಒಂದು ಆಕ್ಸೆಸ್ ಇಲ್ಲ ಅಂದ್ರೆ ಈಗ ಇಲ್ಲಿ ಬ್ರೇಕ್ ವಾಲ್ ಆಗಿರ್ಬೋದು.
ಅಲ್ಲ, ಆಕ್ಸೆಸ್ ಈಗ ಅಲ್ಲಿಂದ ಹೋಗ್ಬೋದಾಯ್ತಲ್ಲ, ತಡೆಗೋಡೆಗೆ ಆರಾಮ್ ಹೋಗ್ಬೋದಲ್ಲ.
ಅದ್ರ ಜೊತೆಗೆ
ಈಗ ಮೊದ್ಲಿಂದ ರೋಡ್ ಇತ್ತ, ಒಂದ್ ಮಿನಿಟ್, ಮೊದ್ಲಿಂದ ರೋಡ್ ಇತ್ತಲ್ಲ, ಅಲ್ಲಿಂದ ಹೋಗ್ಬೋದಿತ್ತ. ಅವಾಗ ಯಾರು ತೊಂದರೆ ಮಾಡ್ಲಿಲ್ಲಲ್ಲ. ಇಲ್ಲ, ಈಗ ಅಲ್ಲಿಂದ ಹೋಗ್ಲಿಕ್ಕೆ ಕೊಡ್ತಾರೆ, ನೀವು ಬ್ರೇಕ್ ಕೊಟ್ರೆ ಹಾಕೋದ್ರೆ ಅಲ್ಲಿಂದ.
ಪ್ರತಿ ವರ್ಷ ಇಲ್ಲಿ ನಾಲ್ಕು ಐದು ಬೋಟಿ ಅನಾಹುತ ಆಗ್ತಾ ಉಂಟು. ಎಲ್ಲಿ? ಅಳಿವೆಯಲ್ಲಿ. ಅದು ಬ್ರೇಕ್ ವಾಟರ್ ಹಾಕ್ಬೇಕಂತ ಹೇಳಿದ್ದೇವೆ. ತಡೆಗೋಡೆ ಮೊದಲದ್ದು ಹಾಕ್ಲಿಕ್ಕೆ ಹೇಳಿದ್ದೇವೆ. ದಯವಿಟ್ಟು ಹಾಕ್ಲಿಲ್ಲ ಅಂದ್ರೆ ಮೀನುಗಾರರಿಗೆ ಒಂದು ಬೀದಿ ತಂದ್ಕೊಂಡು ಮಾಡುದು ಇದು ಸರಿ ಇಲ್ಲ. ಎಲ್ಲಿ ಕಾನೂನದಲ್ಲಿ ಎಲ್ಲಿಲ್ಲ ಅಂತವ್ರು ಬೀದಿ ತಂದ್ಕೊಂಡು ಕೆಲಸ ಮಾಡುವಂತ.
ಈ ಸಂಬಂಧ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಮಾತುಕತೆ ನಡೆಸಲಾಗಿದ್ದು, ತಾತ್ಕಾಲಿಕವಾಗಿ ಕಾಮಗಾರಿ ಸ್ಥಗಿತಗೊಂಡಿದೆ. ಅಲ್ಲದೆ ರವಿವಾರ ಯಲ್ಲಾಪುರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಮಾತುಕತೆ ನಡೆಯಲಿದೆ. ಮೀನುಗಾರ ಸಂಘಟನೆಯ 10 ಪ್ರಮುಖರು ಜಿಲ್ಲಾಧಿಕಾರಿ ಮತ್ತು ಇತರ ಅಧಿಕಾರಿಗಳ ಸಮ್ಮುಖದಲ್ಲಿ ಮಾತುಕತೆ ನಡೆಯಲಿದ್ದು, ತದನಂತರವೇ ಕಾಮಗಾರಿ ಬಗ್ಗೆ ನಿರ್ಧಾರವಾಗಲಿದೆ ಎಂದು ಹೇಳಲಾಗಿದೆ.